ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಅಫ್ಸರ್ ಕೊಡ್ಲಿಪೇಟೆ SDPI ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಗುಲ್ಬರ್ಗಾದಿಂದ ವಿಜಯಪುರಕ್ಕೆ ತೆರಳುವ ಮಾರ್ಗದಲ್ಲಿ ಸಿಂದಗಿ ವಿಧಾನಸಭಾ ಕ್ಷೇತ್ರ ಸಮಿತಿ ನಾಯಕರುಗಳು ಸಿಂದಗಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಮ್ಯಾಪಿಂಗ್ ಮತ್ತು ಎಸ್ಐಆರ್ ಪ್ರಕ್ರಿಯೆಗಳ ಕುರಿತು ವಿಶೇಷವಾಗಿ ಅಲ್ಪಸಂಖ್ಯಾತರು, ಬಡವರು, ವಲಸೆ ಕಾರ್ಮಿಕರು, ದಿನಗೂಲಿ ಕಾರ್ಮಿಕರು ಹಾಗೂ ಶೋಷಿತ ಸಮುದಾಯದ ಮತದಾರರು ಯಾವುದೇ ಕಾರಣಕ್ಕೂ ಮತದಾರರ ಪಟ್ಟಿಯಿಂದ ಹೊರಗುಳಿಯಬಾರದು ಎಂದು ಸಲಹೆ ಸೂಚನೆ ನೀಡಿದರು. ಮ್ಯಾಪಿಂಗ್ ಮತ್ತು ಎಸ್ಐಆರ್ ಪ್ರಕ್ರಿಯೆಗಳಲ್ಲಿ ಯಾವುದೇ ಮತದಾರರು ಅಜ್ಞಾನ, ಭಯ ಅಥವಾ ತಾಂತ್ರಿಕ ಗೊಂದಲಗಳಿಂದ ತಮ್ಮ ಅಮೂಲ್ಯವಾದ ಮತದಾನದ ಹಕ್ಕನ್ನು ಕಳೆದುಕೊಳ್ಳಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ SDPI ಜಿಲ್ಲಾ ಸಮಿತಿ ಸದಸ್ಯರಾದ ಸೈಪನ್ ಮುಲ್ಲಾ, ಸಿಂದಗಿ ವಿಧಾನಸಭಾ ಕ್ಷೇತ್ರ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ಹನೀಫ್ ಅಳ್ಳೊಳ್ಳಿ, ಅಲಿ ನಾಲ್ಬಂದ್ ಹಾಗೂ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾಗರಿಕತ್ವದ ಪುರಾವೆಯನ್ನು ಕೇಳುವಂತದ್ದು ಇದು ಅಸಂವಿಧಾನಿಕ. ಇದರ ವಿರುದ್ಧ ಒಂದು ದೊಡ್ಡ ಹೋರಾಟವೇ ನಡಿಬೇಕು. ಆದ್ರೆ ಆ ಎಸ್ ಐ ಆರ್ ಪ್ರಕ್ರಿಯೆ ಹೋರಾಟದೊಂದಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ನಮಗೆ ನೀಡಲ್ಪಟ್ಟಿರುವಂತಹ ಮತದಾನ, ಅನ್ನದಾನ, ರಕ್ತದಾನ, ಕನ್ಯಾದಾನಕ್ಕಿಂತ ಶ್ರೇಷ್ಠವಾದಂತಹ ದಾನ, ಮತದಾನದ ಹಕ್ಕನ್ನೇ ಕಸಿಯುವಂತಹ ಹುನ್ನಾರ ಏನ್ ನಡೀತಾ ಇದೆ, ಆ ಹುನ್ನಾರದ ವಿರುದ್ಧವೂ ಕೂಡ ನಾವು ಫೀಲ್ಡ್ ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಈ ಮ್ಯಾಪಿಂಗ್ ಪ್ರಕ್ರಿಯೆಯಲ್ಲಿ ಮತದಾರರಿಗೆ ಯಾವ ರೀತಿಯಾದಂತಹ ಗೊಂದಲಗಳಿದೆ ಅದನ್ನು ನಿವಾರಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮ ಎಲ್ಲರ ಮೇಲಿದೆ. ಆ ಕೆಲಸವನ್ನ Social Democratic Party of India ಬಹಳ ಜವಾಬ್ದಾರಿಯಿಂದ ನಿರ್ವಹಿಸ್ತಾ ಇದೆ. ಹಾಗಾಗಿ ಜನರು ಪ್ಯಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ನಿಮಗೆ ಯಾವುದೇ ಗೊಂದಲ ಗೊಂದಲಗಳಿದ್ರೆ ನಮ್ಮ ನಾಯಕರನ್ನ ನೀವು ಸಂಪರ್ಕಿಸಿ, ಅವರು ನಿಮಗೆ ರೈಟ್ ಮಾಹಿತಿಯನ್ನ ಕೊಡ್ತಾರೆ. ಬಿ ಎಲ್ ಒ ಬಳಿ ಹೋದ್ರೆ ನಿಮಗೆ ರೈಟ್ ಮಾಹಿತಿ ಸಿಗುವುದಿಲ್ಲ, ಯಾಕಂದ್ರೆ ಅವರು ಗೊಂದಲದಲ್ಲಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಐವತ್ತ ಮೂರು ಸಾವಿರ ಶಿಕ್ಷಕರ ಕೊರತೆ ಇದೆ ಆ ಶಾಲೆಗಳಲ್ಲಿ. ಈ ಶಾಲೆ ಪ್ರಾಥಮಿಕ ಶಾಲೆಯಲ್ಲಿ ಟೀಚರ್, ಮಾಸ್ಟರ್ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಗ್ರಾಮ ಪಂಚಾಯತಿ ನೌಕರರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ಶಾಲೆಯಲ್ಲಿರುವಂತಹ ಮಕ್ಕಳಿಗೆ ಪಾಠ ಪಠ್ಯಕ್ರಮಗಳನ್ನು ನೋಡ್ಕೊಳ್ಬೇಕಾ, ಈ ಬಿ ಎಲ್ ಒ ಹೆಸರಿನಲ್ಲಿ ಅವರ ಮೇಲೆ ಹೇರುವಂತಹ ಈ ಎಸ್ ಐ ಆರ್ ನ ಪ್ರಕ್ರಿಯೆಯನ್ನು ನೋಡ್ಕೊಳ್ಬೇಕಾ? ಈಗಾಗಲೇ ನನ್ನ ಮಾಹಿತಿ ಪ್ರಕಾರ ಹಲವಾರು ಜಿಲ್ಲೆಗಳಲ್ಲಿ ಬಿ ಎಲ್ ಒಗಳು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಕೆಲಸದ ಒತ್ತಡ. ಒಂದು ಶಾಲೆಯಲ್ಲಿ ನೂರು ಮಕ್ಕಳಿದ್ರೆ ಎರಡು ಮೂರು ಟೀಚರ್ಸ್ ಇದ್ದಾರೆ. ಸೈನ್ಸ್ ಪಾಠ ಮಾಡುವಂತ ಟೀಚರ್ ಮ್ಯಾಥ್ಸ್ ಅನ್ನ ತಗೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಮ್ಯಾಥ್ಸ್ ಪಾಠ ಮಾಡುವಂತ ಟೀಚರ್ ಇಂಗ್ಲಿಷ್ ಅನ್ನ ಟೀಚ್ ಮಾಡುವಂತ ಅವಶ್ಯಕತೆ ಇದೆ. ಇಂಗ್ಲಿಷ್ ಪಾಠ ಮಾಡುವಂತ ಟೀಚರ್ ಕನ್ನಡವನ್ನ ಟೀಚ್ ಮಾಡುವಂತ ಅನಿವಾರ್ಯತೆ ಎದುರಾಗಿದೆ. ಹೇಗಿರ್ಬೋದು ಆ ಕನ್ನಡ? ಇಂಗ್ಲಿಷ್ ಮಾಸ್ಟರ್ ಕನ್ನಡ ತಗೊಂಡ್ರೆ ಆ ಕನ್ನಡ ಯಾವ ರೀತಿ ಇರ್ಬೋದು? ಸುವರ್ಣ ದೀರ್ಘ ಸಂಧಿ ಯಾವುದು? ಅದೇ ರೀತಿ ಕನ್ನಡ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. ಆ ಇಂಥ ಹಲವಾರು ಅವಾಂತರಗಳು ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿದೆ. ಇದನ್ನ ಯಾರಿಗೂ ಹೇಳಿಕೊಳ್ಳುವಂತ ಸಾಧ್ಯತೆ ಆ ಟೀಚರ್ಗಳಿಗೆ ಇಲ್ಲ.
ಒಂದು ವೇಳೆ ಈ ವಿಚಾರವನ್ನ ಸರ್ಕಾರದ ಮುಂದೆ ಇಟ್ಟರೆ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಹಣ ಇಲ್ಲ, ರಿಕ್ರೂಟ್ಮೆಂಟ್ ನಡೀತಾ ಇಲ್ಲ. ಈ ಎಲ್ಲಾ ಗೊಂದಲಗಳ ಮಧ್ಯೆ ಬಿ ಎಲ್ ಒಗಳು ಕೂಡ ಪ್ಯಾನಿಕ್ ಆಗಿದ್ದಾರೆ. ಹಾಗಾಗಿ ನಾವು ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದೇವೆ, ಈ ಬಿ ಎಲ್ ಒ ಮತ್ತು ಮತದಾರರ ಮಧ್ಯೆ ಒಂದು ಸೇತುವೆಯಾಗಿ, ಒಂದು ಕೋಆರ್ಡಿನೇಟರ್ ಆಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎರಡನೇ ಏನು ಸೆಕೆಂಡ್ ಫೇಸ್ ಇದೆ S I R enumeration form ಅಲ್ಲಿ ಇನ್ನೂ ಪ್ಯಾನಿಕ್ ಇರ್ತದೆ. ಆ ಫಾರ್ಮ್ ಅನ್ನ ಯಾವ ರೀತಿ ಫಿಲ್ ಮಾಡಬೇಕು, ಯಾವ ಕಾಲಮ್ ಯಾರಿಗೆ ಅಪ್ಲಿಕೇಬಲ್ ಆಗಿರ್ತದೆ, ಯಾರು ಯಾವ ಡಾಕ್ಯುಮೆಂಟ್ ಅನ್ನು ಸಬ್ಮಿಟ್ ಮಾಡಬೇಕು, ಇದೆಲ್ಲ ಗೊಂದಲಗಳನ್ನು ನಿವಾರಣೆ ಮಾಡೋ ದೃಷ್ಟಿಯಲ್ಲಿ ನಾವೀಗಾಗಲೇ ತರಬೇತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ಬಿಜಾಪುರಕ್ಕೆ ನಾನು ಪ್ರಯಾಣ ಮಾಡಬೇಕಾದ್ರೆ ಸಿಂದಗಿಯಲ್ಲಿ ನಮ್ಮ ಕಾರ್ಯಕರ್ತರು ನಾಯಕರೊಂದಿಗೆ ಒಂದು ವಿಶೇಷ ಸಭೆಯನ್ನು ಕೂಡ ನಾನು ಮಾಡಿ ಪ್ರಗತಿಯನ್ನು ಪರಿಶೀಲನೆ ಮಾಡಿದೆ. ಇಲ್ಲೂ ಕೂಡ ಬಹಳಷ್ಟು ಪ್ಯಾನಿಕ್ ಆಗಿದ್ದಾರೆ ಈ ಭಾಗದಲ್ಲೂ ಜನರು. ದುಡಿಯುವ ವರ್ಗದವರಿಗೆ ಅವರು ಬೆಳಿಗ್ಗೆ ಎದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡಿಯೋದು ಹೇಗೆ ಆ ಚಿಂತೆ ಇರ್ತದೆ. ಈ ಅಸಂವಿಧಾನಿಕವಾದಂತಹ ಎಸ್ I R ಅನ್ನು ತಂದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ನ ಹೆಸರಿನಲ್ಲಿ ಮತದಾರರ ಹಕ್ಕನ್ನ ಕಸಿಯುವಂತಹ ಏನು ಹುನ್ನಾರ ನಡೀತಾ ಇದೆ, ಇದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಮಾಡಬೇಕು. ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ದೇವಸ್ಥಾನ ಕಮಿಟಿಗಳು, ಮಸೀದಿ ಸಮಿತಿಗಳು, ಚರ್ಚ್ ಆಡಳಿತ ಮಂಡಳಿಯವರು, ಎಲ್ಲ ವರ್ಗದವರು ಸೇರಿ N R C C I A type ಅಲ್ಲಿ ಯಾವ ರೀತಿ ನಾವು ಹೋರಾಟವನ್ನ ಸಂಘಟಿಸಿದ್ವಿ ಅಂತಹ ಒಂದು ಹೋರಾಟವನ್ನು ಕೂಡ ಮಾಡಬೇಕು. ಅದಕ್ಕಾಗಿ Social Democratic Party of India ಪ್ರಜಾಸತ್ತಾತ್ಮಕವಾಗಿಯೂ ಹೋರಾಟ ಮಾಡುತ್ತೆ, ಕಾನೂನಾತ್ಮಕವಾಗಿಯೂ ಕೂಡ ಹೋರಾಟ ಮಾಡುತ್ತೆ. ಕೋರ್ಟಲ್ಲೂ ಕೂಡ ನಾವು ಹೋಗ್ತೇವೆ. ಅದೇ ರೀತಿ ಬೀದಿ ಸಂಸತ್ತಿನ ಮುಖಾಂತರವೂ ಕೂಡ ಜನವಿರೋಧಿ ನೀತಿಗಳನ್ನ ಸರ್ಕಾರಗಳು ಜಾರಿಗೆ ತಂದಾಗ ಹೋರಾಟ ಮಾಡಬೇಕು ಎಂಬಂತಹ ಸಂದೇಶವನ್ನ ನಾನು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತೇನೆ.